Great Rift Valley ಇದು ವಿಶ್ವದ ಅತ್ಯಂತ ವಿಶಾಲವಾದ ಭೂಗೋಳ ಶ್ರೇಣಿಗಳಲ್ಲಿ ಒಂದಾಗಿದೆ. ಇದು ಮಧ್ಯಪ್ರಾಚ್ಯದ ಲೆಬನಾನ್ನಿಂದ ಆಫ್ರಿಕಾದ ಮೊಜಾಂಬಿಕ್ವರೆಗೆ ಸುಮಾರು ಏಳು ಸಾವಿರ ಕಿಲೋಮೀಟರ್ ಉದ್ದವಾಗಿದೆ. ಈ ಭೌಗೋಳಿಕ ಸೃಷ್ಟಿಯು ತನ್ನ ವೈವಿಧ್ಯಮಯ ಪರಿಸರಗಳು, ಜೀವ ಸಂಕುಲಗಳು ಮತ್ತು ಮಾನವ ಇತಿಹಾಸದಲ್ಲಿ ಅದರ ಪಾತ್ರಕ್ಕಾಗಿ ಪ್ರಖ್ಯಾತಿಯನ್ನ ಪಡೆದಿದೆ. ಈ ಗ್ರೇಟ್ ರಿಫ್ಟ್ ವ್ಯಾಲಿಯು ಲೆಬನಾನ್ನಿಂದ ಆಫ್ರಿಕಾದ ಮೊಜಾಂಬಿಕ್ವರೆಗೆ ಹರಡಿದೆ. ಇದರಲ್ಲಿ ಪೂರ್ವದ ಆಫ್ರಿಕಾದ ವ್ಯಾಲಿ ಕೂಡ ಒಳಗೊಂಡಿದೆ. ಇನ್ನು ಈ ಗ್ರೇಟ್ ರಿಫ್ಟ್ ವ್ಯಾಲಿಯ ರಚನೆಯು ಸುಮಾರು ಮೂವತ್ತೈದು ಮಿಲಿಯನ್ ವರ್ಷಗಳ ಹಿಂದಿನದಾಗಿದೆ. ಆಫ್ರಿಕಾ ತಟ್ಟೆ ಮತ್ತು ಅರೇಬಿಯಾ ತಟ್ಟೆಗಳು ದೂರವಾಗುವುದರಿಂದ ಭೂಪಟದಲ್ಲಿ ಬಿರುಕುಗಳು ಉಂಟಾದವು. ಆದ್ದರಿಂದ ಈ ವ್ಯಾಲಿಯು ಸೃಷ್ಟಿಯಾಯಿತು ಎಂದು ಹೇಳುತ್ತಾರೆ. ಇದು ತೋಳುಗುಡ್ಡಗಳು, ಎಸ್ಕಾರ್ಪ್ಮೆಂಟ್ಗಳು ಮತ್ತು ಅಗ್ನಿ ಪರ್ವತಗಳಿಂದ ಕೂಡಿದೆ. ಇಲ್ಲಿನ ಪ್ರಮುಖ ಆಕರ್ಷಣೆಗಳಂತ ಹೇಳಿದರೆ ಅಗ್ನಿ ಪರ್ವತಗಳು, ಕಿಲಿಮಾಂಜರೋ ಪರ್ವತ, ಕಿನ್ಯಾ ಪರ್ವತಗಳು, ಅದೇ ರೀತಿ ತಾವರೆಕೇರಿಗಳು, ವಿಕ್ಟೋರಿಯಾ, ಟಾಂಗಾನಿಕಾ, ಮಾಲಾವಿ, ಟುರ್ನಾಕಾ ಕೇರಿಗಳು ಇಲ್ಲಿ ಇಲ್ಲಿನ ಪ್ರಮುಖ ಆಕರ್ಷಣೆಗಳಾಗಿವೆ. ಅದೇ ರೀತಿಯಾಗಿ ಈ ಪ್ರದೇಶವು ಮೃಗಾಲಯ, ವನ್ಯಜೀವಿ ಉದ್ಯಾನವನಗಳು ಮತ್ತು ನೈಸರ್ಗಿಕ ಸಂಕೀರ್ಣಗಳಿಗೆ ಪ್ರಸಿದ್ಧಿಯನ್ನ ಪಡೆದಿದೆ. ಸಿಂಹ, ಆನೆ, ಚಿರತೆ, ಗಂಡುಗಲಿ ಮತ್ತು ಕಾಡುಕೋಣ ಇಂತಹ ವನ್ಯಜೀವಿಗಳನ್ನು ನಾವು ಅಲ್ಲಿ ನೋಡಬಹುದಾಗಿದೆ. ಈ ಗ್ರೇಟ್ ರಿಫ್ಟ್ ವ್ಯಾಲಿಯು ಮಾನವ ಕುಲದ ತೊಟ್ಟಿಲು ಎಂದೇ ಪ್ರಖ್ಯಾತಿಯನ್ನ ಪಡೆದಿದೆ. ಇದು ಕೃಷಿ, ಮೀನುಗಾರಿಕೆ ಮತ್ತು ಪ್ರವಾಸೋದ್ಯಮಕ್ಕೆ ನೆರವಾಗುತ್ತದೆ. ಇವುಗಳೊಂದಿಗೆ ಕೀನ್ಯಾದ ಲೇಕ್ ನಕುರು ರಾಷ್ಟ್ರೀಯ ಉದ್ಯಾನವನ ಇಂತಹ ಪ್ರಸಿದ್ಧ ಪ್ರವಾಸಿ ತಾಣಗಳನ್ನು ಕೂಡ ಒಳಗೊಂಡಿದೆ. ಅಂದಹಾಗೆ ಈ ಪ್ರದೇಶವು ವನ್ಯಜೀವಿ ನಾಶ, ಕಾಡು ಕುಸಿತ, ಹವಾಮಾನ ಬದಲಾವಣೆಗಳು ಈ ಪ್ರದೇಶದ ಪರಿಸರಕ್ಕೆ ತೀವ್ರ ಆಘಾತವನ್ನು ಉಂಟು ಮಾಡುತ್ತಿವೆ. ಈ ಗ್ರೇಟ್ ರಿಫ್ಟ್ ವ್ಯಾಲಿಯು ಇಡೀ ವಿಶ್ವದ ನ್ಯಾಚುರಲ್ ವಂಡರ್ಸ್ ಪಟ್ಟಿಗೆ ತನ್ನ ಹೆಸರನ್ನ ಸೇರಿಸಿಕೊಂಡಿದೆ.